అక్కడేదో పెద్ద భవనం ఉంది. పద, ఇంటికి ఫోన్ చేద్దాం.
అయ్యో, లోపలంతా చీకటిగా ఉందండి, ఊపిరి ఆడటం లేదు. అండి, బద్దలు కొట్టండి, అండి, బద్దలు కొట్టండి, అండి, బద్దలు కొట్టండి.
ఇది గద్వాల్ మహాసంస్థానం.
ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳ ನಂತರ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ತಡವಾಗಿದ್ದಕ್ಕೆ ಮೊದಲಿಗೆ ನಿಮ್ಮೆಲ್ಲರಿಗೂ ಕ್ಷಮೆ ಕೇಳುತ್ತಾ ಇವತ್ತಿನ ವಿಡಿಯೋವನ್ನು ಮುಂದುವರಿಸೋಣ ಬನ್ನಿ. ಈ ವಿಡಿಯೋದಲ್ಲಿ ನಿಮಗೆ ಅರುಂಧತಿ ಸಿನಿಮಾದಲ್ಲಿ ತೋರಿಸಿರುವ ಗದ್ವಾಲ್ನ ಮಹಾಸಂಸ್ಥಾನದ ಅರಮನೆ, ಅರುಂಧತಿಯ ಅರಮನೆ, ಈ ಬಂಗಲೆಯಲ್ಲಿಯೇ ಪಶುಪತಿಯನ್ನು ಜೀವ ಸಮಾಧಿ ಮಾಡಿರ್ತಾಳೆ ಜೇಜಮ್ಮ. ಹಾಗಾದ್ರೆ ಈ ಒಂದು ಬಂಗಲೆ ಇರುವುದಾದರೂ ಎಲ್ಲಿ ಅಂತೇಳಿ ನಾವು ನೋಡೋದಾದ್ರೆ, ಕರ್ನೂಲು ಜಿಲ್ಲೆ Banaganapalli ಪಟ್ಟಣದಿಂದ ಯಾಗಂಟಿ ಪುಣ್ಯಕ್ಷೇತ್ರಕ್ಕೆ ಹೋಗುವ ದಾರಿಯಲ್ಲಿ ರಸ್ತೆಯ ಎಡಬದಿ ಒಂದು ಬಂಗಲೆ ಕಾಣಿಸುತ್ತೆ. ಈ ಬಂಗಲೆಯನ್ನು Banaganapalli ನವಾಬನು ಕಟ್ಟಿಸಿದ್ದಾನೆ ಎಂದು ಹೇಳ್ತಾರೆ. ಇಲ್ಲಿನ ನವಾಬನಿಗೆ ಕುದುರೆ ಸವಾರಿ ಅಂದ್ರೆ ತುಂಬಾ ಇಷ್ಟವಂತೆ. ನವಾಬನು ಗುರ್ರಲ ವೇಮಾರೆಡ್ಡಿಯೊಂದಿಗೆ ಕುದುರೆ ಸವಾರಿ ಮಾಡಿ ಅದರಲ್ಲಿ ಗೆದ್ದು ಅವಳ ಮಗಳನ್ನು ಮದುವೆಯಾಗಿ ಒಂದು ಬಂಗಲೆಯಲ್ಲಿ ಬಂದು ಇರಬೇಕು ಅಂತೇಳಿ ಈ ಒಂದು ಬಂಗಲೆಯನ್ನು ಕಟ್ಟಿಸಿರ್ತಾನಂತೆ. ಹಾಗೆಯೇ ಇದು ಬಹಳಷ್ಟು ಜನರಿಗೆ ಅರುಂಧತಿ ಕೋಟೆ ಅಂತೇಳಿ ಪ್ರಸಿದ್ಧಿಯಾಗಿದೆ ಮತ್ತು ಅರುಂಧತಿ ಕೋಟೆ ಅಂದ್ರೇನೆ ಗೊತ್ತಾಗೋದು. ಏಕೆಂದ್ರೆ ನವಾಬನು ಬಂಗಲೆ ಅಂತಂದ್ರೆ ಯಾರಿಗೂ ಗೊತ್ತಾಗೋದಿಲ್ಲ. ಏನಕ್ಕೆ ಅಂದ್ರೆ ಈ ಒಂದು ಬಂಗಲೆಯಲ್ಲಿ ಅರುಂಧತಿ ಸಿನಿಮಾವನ್ನು 2009ರಲ್ಲಿ ತೆರೆ ಕಂಡಂತಹ ತೆಲುಗಿನ ಅರುಂಧತಿ ಸಿನಿಮಾವನ್ನು ಸುಮಾರು 45 ದಿನಗಳ ಕಾಲ ಇಲ್ಲೇ ಚಿತ್ರೀಕರಣ ಮಾಡಿದ್ರಂತೆ. ಹಾಗಾಗಿ ಈ ಒಂದು ಕೋಟೆಯನ್ನು ಅರುಂಧತಿ ಕೋಟೆ ಅಂತೇಳಿ ಎಲ್ಲಾ ಜನರು ಕರೀತಾರೆ ಮತ್ತು ಸಾಕಷ್ಟು ಜನ ಈ ಸುತ್ತಮುತ್ತಲು ಸಾಕಷ್ಟು ಜನರು ಬೇರೆ ಬೇರೆ ಕಡೆಗಳಿಂದ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ಈಗ ಒಳಗಡೆ ಹೋಗಿ ನಾವು ನೋಡ್ತಾ ಹೋಗೋಣ ಬನ್ನಿ. ಈಗ ನೋಡಿ, ನಿಮ್ಗೆ ಮೇಲ್ಗಡೆ ಕಾಣಿಸ್ತಾ ಇದೆ, ಎಲ್ಲವೂ ಕೂಡ ಈಗ ಶಿಥಿಲಾವಸ್ಥೆಗೆ ಬಂದಿದೆ. ಹಂಗೆ ಅಂದ್ರೆ ಪಾಳ ಬಿದ್ದು ಹೋಗಿದೆ, ಎಲ್ಲ ಕೂಡ ನೋಡಿ ಬೀಳ್ತಾ ಇದೆ. ಬಿದ್ದು ಟಾಪ್ ಆಲ್ರೆಡಿ ಮೇಲ್ಗಡೆ ಇರೋದೆಲ್ಲ ಬಿದ್ದು ಹೋಗ್ಬಿಟ್ಟಿದೆ. ಇಲ್ಲಿ ನಾವು ಕಾಣಿಸ್ತಾ ಇದೆ ನೋಡಿ, ಇದೇ ಹಾಲು. ಈ ಒಂದು ಹಾಲ್ನಲ್ಲಿ ಒಂದು ಪಶುಪತಿಯ ಸಮಾಧಿಯನ್ನು ಇಲ್ಲಿ ಜೀವಂತ ಮಾಡ್ತಾರೆ. ಇಲ್ಲಿ ನಾವು ಕಿಟಕಿಯಿಂದ ಆ ಕಡೆ ನೋಡಿದ್ರೆ ಅಲ್ಲಿ ಒಂದು ಅಲ್ಲಿ ಕುದುರೆ ಕಟ್ಟೋದಕ್ಕೋ ಇನ್ನೇನೋ ಒಂದು ಚಿಕ್ಕದಾಗಿರುವಂತಹ ವಾಸವಾಗಿರೋಕ್ ಮಾಡಿರುವಂತಹ ಒಂದು ಕಟ್ಟಡವನ್ನು ನಾವಲ್ಲಿ ನೋಡಬಹುದು. ಇಲ್ಲಿ ಕಾಣಿಸ್ತಾ ಇದೆ ನಮ್ಗೆ. ಹಿಂಗೆ ನೋಡಿದ್ರೆ ಈ ಕಡೆ ಬಂದ್ರೆ ನಮ್ಗೆ ಸಾಕಷ್ಟು ರೂಮ್ಗಳು, ಬಾಗಿಲುಗಳು ಕಾಣ್ತಾ ಹೋಗ್ತವೆ. ಅವೆಲ್ಲವೂ ಕೂಡ ಈಗ ಎಲ್ಲ ಕೂಡ ಡೋರ್ ಆಗ್ಲಿ ಮತ್ತೊಂದಾಗ್ಲಿ ಎಲ್ಲ ಬಿದ್ದೋಗಿದೆ. ಈಗ ನೀವು ನೋಡ್ತಾ ಇರೋದೇ ಪಶುಪತಿ ಅರುಂಧತಿಯ ಶೂಟಿಂಗ್ ಆಗಿರುತ್ತೆ. ಮತ್ತೆ ಇದೇ ಜಾಗದಲ್ಲಿ ಪಶುಪತಿಯನ್ನು ಜೀವ ಸಮಾಧಿ ಅಂದ್ರೆ ಸಮಾಧಿ ಮಾಡ್ತಾರೆ. ನೋಡಿ, ಎಲ್ಲವೂ ಕೂಡ ಬಿದ್ದು ಹೋಗ್ಬಿಟ್ಟಿದೆ, ಎಲ್ಲ ಮುಚ್ಚೋಗ್ಬಿಟ್ಟಿದೆ, ಬಾಗಿಲು ಕಿಟಕಿ ಎಲ್ಲ ಮುರಿದು ಹೋಗಿದ್ದಾವೆ. ಎಲ್ಲರೂ ಜನ ಬಂದ್ಬಿಟ್ಟು ಅರುಂಧತಿ ಬಂಗಲೆ ಅಂತೇಳಿ ನೋಡ್ಕೊಂಡು ಹೋಗ್ತಾ ಇದೆ. ಈಗ ನಾವು ನೋಡ್ತಾ ಇರೋದು ಹೊರಗಡೆಯಿಂದ ನೋಡ್ತಾ ಇದೀವಿ ನೋಡಿ, ಎಷ್ಟು ಸುಂದರವಾಗಿದೆ ಅರುಂಧತಿ ಕೋಟೆ. ಅವತ್ತಿನ ದಿನಗಳಲ್ಲಿ ಈ ಒಂದು ಕೋಟೆಯನ್ನು ಕಟ್ಟಿಸಿದ್ದಾನೆ. ಆದ್ರೆ ಸಾಕಷ್ಟು ಜನರಿಗೆ ಆ ಕೋಟೆ ಬಗ್ಗೆ ಗೊತ್ತಾಗಿರ್ಲಿಲ್ಲ. ಈ ಸಿನಿಮಾ ಬಂದಾದ್ಮೇಲೆ ಎಲ್ಲರೂ ಕೂಡ ಸುತ್ತಮುತ್ತ ಕಡೆ ಎಲ್ಲರೂ ಕೂಡ ವಿಸಿಟ್ ಕೊಟ್ಟು ಆ ಒಂದು ಬಂಗಲೆಯನ್ನು ನೋಡ್ಕೊಂಡು ಹೋಗ್ತಾರೆ. ನೀವು ಇಲ್ಲಿ ನೋಡ್ತಾ ಇದ್ರಿ ನೋಡಿ, ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದಲೇ ಜೇಜಮ್ಮ ಚಿಕ್ಕವರಿದ್ದಾಗ ಬಂದು ಹೇಳಿಕೆ ಕೊಡೋದಾಗ್ಲಿ, ಅಲ್ಲಿಂದಾನೇ ಒಡೆದಾದ್ಮೇಲೆ ಇಲ್ಲಿ ಕೆಳಗಡೆ ಬಂದು ಬೀಳ್ತಾನೆ ಪಶುಪತಿ. ಇಲ್ಲಿ ನೋಡಿ ಎಂಟ್ರೆನ್ಸ್ ಕಾಣಿಸ್ತಾ ಇದೆಯಲ್ವಾ, ಇದ್ರ ಒಳಗಡೆ ಬಂದ್ಬಿಟ್ಟು ಅಲ್ಲಿನ ಕಾವಲುಗಾರರು ವಾಸವಾಗಿರುವಕ್ಕೆ ಮಾಡಿರುವಂತದ್ದು. ಮೇಲ್ಗಡೆಯಿಂದ ನೋಡಿ ಎಷ್ಟು ಚಿಕ್ಕದಾಗಿ ತುಂಬಾ ಚೆನ್ನಾಗಿ ಡಿಸೈನ್ ಎಲ್ಲ ಮಾಡಿದ್ದಾರೆ. ಮೆಟ್ಲು ನೋಡ್ತಾ ಇದ್ದೀರಾ ನೀವು, ಮೆಟ್ಲು ಕೂಡ ಇಲ್ಲಿ ಸುತ್ತು ಈ ಕಡೆ ಯಾವ ತರ ಇದೆ ಮೆಟ್ಲು ಎಲ್ಲವೂ ಕೂಡ ಕಲ್ಲಿನಿಂದನೇ ಮಾಡಿದ್ದಾರೆ. ಇಲ್ಲಿ ಸಿಗುವಂತ ಸುತ್ತಮುತ್ತ ಸಿಗುವಂತಹ ಕಲ್ಲುಗಳಿಂದಲೇ ಅದನ್ನ ತಗೊಂಡ್ಬಿಟ್ಟು ಬಹಳ ಅಚ್ಚುಕಟ್ಟಾಗಿ ಈ ಒಂದು ಅರಮನೆಯನ್ನು, ಬಂಗ್ಲೆಯನ್ನು ಅವಾಗಿನ ನವಾಬನು ರೆಡಿ ಮಾಡಿದ್ದಾನೆ ನೋಡಿ. ಇದೇ ನೋಡಿ ಮೈನ್ ಎಂಟ್ರೆನ್ಸ್ ಡೋರು, ಎಲ್ಲವೂ ಕೂಡ ಕ್ಲೋಸ್ ಆಗಿದ್ದಾವೆ. ಒಂದೇ ಒಂದು ಡೋರ್ ಮಾತ್ರ ಓಪನ್ ಆಗಿದೆ. ಅದ್ರ ಮೂಲಕ ನಾವು ಒಳಗಡೆ ಹೋಗಿ ಎಲ್ಲವನ್ನ ನೋಡ್ಬೋದು. ಏನೂ ಆಗಿಲ್ಲ, ಕೋಟೆ ಎಲ್ಲ ಏನಾದ್ರು ಕಲ್ಲಿನಿಂದ ಕಟ್ಟಿರೋದ್ರಿಂದ ಬಹಳ ಚೆನ್ನಾಗಿದೆ. ಇದನ್ನ ಉಳಿಸ್ಕೊಂಡು ಹೋಗ್ಬೋದು ನೋಡು. ಇದೇ ಎಂಟ್ರೆನ್ಸ್. ಈ ಒಳಗಡೆ ಹೋಗ್ಬಿಟ್ಟು ಆ ಕಡೆಯಿಂದ ಹಾಲ್ಗೆ ನಾವು ಎಂಟ್ರಿ ಕೊಡ್ಬೋದು. ಒಳಗಡೆನೂ ಸಾಕಷ್ಟು ರೂಮ್ಗಳಿದ್ದಾವೆ, ಎಲ್ಲವೂ ಕೂಡ ಬಿದ್ದೋಗ್ಬಿಟ್ಟಿದೆ. ನೀವು ನೋಡ್ತಾ ಇದ್ದೀರಾ, ಟಾಪ್ ಎಲ್ಲ ಬಿದ್ದೋಗಿದೆ, ಏನೂ ಇಲ್ಲ. ಅಂದ್ರೆ ಸಿನಿಮಾದಲ್ಲಿ ನಮಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಬಂಗ್ಲೆ.
ಒಂದು ಎಂಟ್ರೆನ್ಸ್ ಕೊಟ್ಟಾದ್ಮೇಲೆ ತುಂಬಾ ಚೆನ್ನಾಗೇನೆ ತೋರಿಸಿದ್ದಾರೆ. ಗಾಳಿ ಬೆಳಕಿಗೆ ನೋಡಿ, ಅವಾಗಿನ ಕಾಲದಲ್ಲಿ ಸಾಕಷ್ಟು ಕಿಟಕಿಗಳು ಇರೋದನ್ನ ನಾವು ನೋಡ್ಬೋದು. ಇದೆ ನೋಡಿ ಹಾಲ್ ಇದು. ನಿಮ್ಗೆ ಆಗ್ಲೇ ಹೇಳಿದ್ನಲ್ವಾ, ಕಿಟಕಿಯಿಂದ ಆಚೆ ಕಡೆ ನೋಡಿದ್ರೆ ಒಂದು ಮನೆ ತರ ಕಾಣಿಸ್ತಾ ಇದೆ. ಅಲ್ಲಿ ವಾಸವಿದ್ರು ಅಥವಾ ಉಳ್ಕೊಳಕ್ ಮಾಡಿದ್ರೆ ಗೊತ್ತಿಲ್ಲ. ಅದೆಲ್ಲವೂ ಕೂಡ ಈಗ ಬಿದ್ದೋಗ್ಬಿಟ್ಟಿದೆ, ಅಲ್ಲಿ ಏನು ಕಾಣ್ತಾ ಇಲ್ಲ. ಈ ಒಂದು ಬಂಗ್ಲೆ ಮಾತ್ರ ಸದ್ಯಕ್ಕೆ ಚೆನ್ನಾಗಿದೆ. ಇದನ್ನ ಒಂದ್ ಸ್ವಲ್ಪ ಮೇಂಟೆನೆನ್ಸ್ ಮಾಡಿದ್ರೆ ಯಾರಾದ್ರೂ ಫ್ಯೂಚರ್ಗೆ ಇನ್ನೂ ಸ್ವಲ್ಪ ಜನಗಳಿಗೆ ಬಂದು ನೋಡ್ಕೊಂಡು ಹೋಗಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಸಾಕಷ್ಟು ಜನ ಬರ್ತಾನೆ ಇರ್ತಾರೆ. ನಾವು ಹೋದಾಗ ಕೂಡ ಬಂದಿದ್ರು, ಬಂದು ನೋಡ್ಕೊಂಡು ಹೋಗ್ತಾ ಇರ್ತಾರೆ ಅರುಂಧತಿ ಬಂಗ್ಲೆ ಅಂತೇಳಿ. ತೆಲುಗಿನಲ್ಲಿ ನೀವು ನೋಡಿರ್ಬೋದು, 2009ರಲ್ಲಿ ತೆರೆ ಕಂಡಂತಹ ಚಿತ್ರ ಇದು. ಅದರಲ್ಲಿ ಅನುಷ್ಕಾ ಶೆಟ್ಟಿ, ನಮ್ಮ ಕನ್ನಡದವರೇ ಆದಂತಹ ಅನುಷ್ಕಾ ಶೆಟ್ಟಿ ಅವರು ಅರುಂಧತಿ ಎನ್ನುವ ಪಾತ್ರದಲ್ಲಿ ನಟಿಸಿರ್ತಾರೆ. ಹಾಗೆ ಸೋನು ಸೂದ್ ಅವರು ಪಶುಪತಿಯಾಗಿ ವಿಲನ್ ಆಗಿ ಆಕ್ಟ್ ಮಾಡಿರ್ತಾರೆ. ತುಂಬಾ ಸಿನಿಮಾವು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಯಾರಾದ್ರೂ ಇನ್ನು ನೋಡಿಲ್ಲ ಅಂದ್ರೆ ಒಂದ್ಸರಿ ಸಿನಿಮಾವನ್ನು ನೋಡ್ಬೋದು. ಇದೇ ಬಂಗ್ಲೆ ಅದು. ಸಾಕಷ್ಟು ವಿಡಿಯೋಗಳು ಬಂದಿದೆ ತೆಲುಗಿನಲ್ಲಿ. ನಾವು ಕೂಡ ಆ ಕಡೆ ಹೋದಾಗ ಈ ಒಂದು ಬಂಗ್ಲೆ ನೋಡಿ ಶೂಟ್ ಮಾಡಿ ನಿಮ್ಗೆಲ್ರಿಗೂ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತೇಳಿ ಭಾವಿಸಿರ್ತೀನಿ. ಯಾರಾದ್ರೂ ಕೂಡ ಆ ಕಡೆ ಕರ್ನೂಲ್ ಕಡೆ ಹೋದ್ರೆ, ಯಾಗಂಟಿ Banaganapalli ಕಡೆ ಹೋದ್ರೆ ಈ ಒಂದು ಬಂಗ್ಲೆಯನ್ನು ನೀವು ನೋಡ್ಕೊಂಡ್ ಬರ್ಬೋದು. ಇಲ್ಲಿ ನಮಗೆ ಕಾಣಿಸ್ತಾ ಇದೆ ನೋಡಿ ಮೆಟ್ಲು. ಈ ಮೆಟ್ಲು ಕೆಳಗಡೆ ನಮಗೆ ಚಿಕ್ಕ ಚಿಕ್ಕ ರೂಮ್ಗಳು ಸಮೇತ ನಾವು ಕಾಣ್ಬೋದು. ಈ ರೂಮ್ಗಳಲ್ಲಿ ಯಾರು ಇರ್ತಾ ಇದ್ರು ಅಂದ್ರೆ ಆ ಕಾವಲುಗಾರರು, ಸೈನಿಕರು ಈ ಒಂದು ರೂಮ್ಗಳಲ್ಲಿ ವಾಸ ಮಾಡ್ತಾ ಇದ್ರು. ಏಕೆಂದ್ರೆ ಹೊರಗಡೆಯಿಂದ ಯಾರಾದ್ರೂ ಬಂದ್ರೆ ನೇರವಾಗಿ ಅವ್ರನ್ನ ಕೆಳಗಡೆನೆ ಅಬ್ಸರ್ವ್ ಮಾಡ್ಬಿಟ್ಟು ಇವ್ರು ನಮ್ಮವರು ಬೇರೆಯವರು ಒಳಗಡೆ ಬಿಡಬೇಕು ಬೇಡ ಅನ್ನೋದನ್ನ ಆ ಒಂದು ಸೈನಿಕರು ಅಥವಾ ಕಾವಲುಗಾರರು ಅಲ್ಲೇ ಡಿಸೈಡ್ ಮಾಡಿ ಎಂಟ್ರೆನ್ಸ್ ಅನ್ನ ಕೊಡೋರಂತೆ. ಹಾಗೆ ಮತ್ತಷ್ಟು ಚಿಕ್ಕ ಚಿಕ್ಕ ರೂಮ್ಗಳನ್ನು ಕಾಣ್ಬೋದು. ಆ ಒಂದು ರೂಮ್ಗಳಲ್ಲಿ ಕುದುರೆಗಳನ್ನು ಸಮೇತ ಇಲ್ಲೇ ಕಟ್ಟಾಕ್ತಾ ಇದ್ರಂತೆ. ಇದು ಈ ರೀತಿಯಾಗಿ ಇಲ್ಲಿ ನಮ್ಗೆ ಏನ್ ಚಿಕ್ಕ ಚಿಕ್ಕ ರೂಮ್ಗಳು ಕಾಣಿಸ್ತಾ ಇದ್ವು ಮೆಟ್ಲು ಕೆಳಗಡೆ ಮತ್ತೆ ಆ ಕಡೆ ಸೈಡ್ ಅಲ್ಲಿ ನಮ್ಗೆ ರೂಮ್ಗಳು ಕಾಣಿಸ್ತಾ ಇದಾವೋ, ಇವು ಸುತ್ತಲೂ ಕೂಡ ಇದಾವೆ. ಈ ಸುತ್ತಲೂ ಹೇಗಿದಾವೆ ಅಂದ್ರೆ ಇಲ್ಲಿನ ಕಾವಲುಗಾರರಿಗೆ ಯಾವ ಕಡೆಯಿಂದ ಬಂದರೂ ಕೂಡ ಗೊತ್ತಾಗಬೇಕು ಅನ್ನೋ ರೀತಿಯಾಗಿ ಸುತ್ತಲೂ ಕೂಡ ಚಿಕ್ಕ ಚಿಕ್ಕ ರೂಮ್ಗಳನ್ನು ಅವಾಗಿನ ಈ ಒಂದು ನವಾಬನು ಬಹಳ ಪ್ಲಾನ್ ಮಾಡಿ ಕಟ್ಟಿಸಿದ್ದಾನೆ. ಈ ಬಂಗಲೆಯನ್ನು ಇಲ್ಲೇ ಸುತ್ತಮುತ್ತ ಸಿಗುವಂತಹ ಬಂಡೆ ಕಲ್ಲುಗಳಿಂದಲೇ ಕಟ್ಟಿದ್ದಾರೆ. ಈ ಬಂಗಲೆಯನ್ನು ಕಟ್ಟಲು ಒಂದು ದಿನಕ್ಕೆ 800 ಜನ ಕೆಲಸಗಾರರಂತೆ ಸುಮಾರು 5 ವರ್ಷಗಳು ಬೇಕಾಯ್ತಂತೆ. ಈ ಒಂದು ಬಂಗಲೆ ಸಂಪೂರ್ಣಗೊಳಿಸಲು 5 ವರ್ಷಗಳು ಬೇಕಾಯ್ತಂತೆ. ಇದಿಷ್ಟು ಅರುಂಧತಿ ಸಿನಿಮಾ ಚಿತ್ರೀಕರಣ ಮಾಡಿರುವ ಬಂಗಲೆಯ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.